ವರ್ಣಿಸದಿರು ಗೆಳೆಯ, ಹಲವು ಬಗೆಯಲಿ ಹೆಣ್ಣಿನ ನಗೆಯ ನೋಡದಿರು ಗೆಳೆಯ. ಹೂನಗೆ ಹಾಲ್ನಗೆ ಜೇನಗೆ ಆ ನಗೆ ಈ ನಗೆ ಹಲವು ಬಗೆ, ಆ ನಗೆ ಈ ನಗೆ ಹಲವು ಬಗೆ.
ವೀಕ್ಷಕರೇ, ಹಲವಾರು ವರ್ಷಗಳಿಂದ ಒಂದು ಕವಿಯಾಗಿ, ಜನಪದ ಗಾಯಕನಾಗಿ, ಹೋರಾಟಗಾರನಾಗಿ, ಪತ್ರಿಕಾ ವರದಿಗಾರನಾಗಿ ತನ್ನದೇ ಆದಂಥ ಒಂದು ಕ್ಷೇತ್ರದಲ್ಲಿ ಒಂದು ವಿವಿಧ ರೀತಿಯ ಒಂದು ಕೌಶಲ್ಯಗಳನ್ನು ರೀತಿಯಲ್ಲಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಹಲವಾರು ಗೆಳೆಯರು ಮತ್ತು ಕಲಾವಿದರು, ಹಿರಿಯರು, ಸಾಹಿತಿಗಳು ನನಗೆ ಒಡನಾಡಿಗಳಾಗಿ ಪರಿಚಯವಾಗಿದ್ದಾರೆ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ನವೆಂಬರ್ ತಿಂಗಳಲ್ಲಿ ಹಲವಾರು ಗೀತೆಗಳನ್ನು ಕೂಡ ನಿಮಗೆ ಒಟ್ಟಿಗೆ ಹಂಚಿಕೊಂಡೆ. ಈ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕವಿಗಳ ಮತ್ತು ಗಾಯಕರ ಪರಿಚಯವನ್ನು ಕೂಡ ನಾನು ಮಾಡಬೇಕಂತೇಳಿ ನನಗೆ ಅದರ ಮೂಲಕ ನನಗೆ ಒಂದು ಮನದಟ್ಟಾಯಿತು. ಈ ನಿಟ್ಟಿನಲ್ಲಿ ಕಳೆದ ಒಂದು ಹಾಡು ಚಿಂತಾಮಣಿಯ ಒಂದು ಜಿ ಮುನ್ರೆಡ್ಡಿ ಅಣ್ಣವರು ಜಾನಪದ ಗಾರುಡಿಗ ಅಂತಲೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ಅವರ ಒಂದು ಸಿರಿಕಂಠದಿಂದ ಒಂದು ಗೀತೆಯನ್ನು ಕೇಳಿದ್ರಿ. ಇದೀಗ ನವಗೀತೆಗಳಿಗೆ ಯುವ ಗಾಯಕನ ಗಾನ ಕಂಠದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು ಗೀತೆಯನ್ನು ಕೇಳೋಣ. ಅವ್ರು ಯಾರಂದರೆ ಚಿಂತಾಮಣಿ ತಾಲೂಕಿನ ಸೋರಪ್ಪಲ್ಲಿ ಚಂದ್ರು ಅವರ ಸಿರಿಕಂಠದಿಂದ ಗಾಯನ ಕೇಳಿ. ಇದರ ಪ್ರಕಾಶ್ ನಿಮ್ಮೊಂದಿಗೆ.
ಜೈ ಭೀಮ್, ನಮೋ ಬುದ್ಧಾಯ. ಹೆಣ್ಣು ನಕ್ಕರೆ ಅನುಮಾನ ಶುರು ಮಾಡ್ತಾರೆ, ಹೆಣ್ಣು ನಕ್ಕರೆ ಅವಮಾನ, ಹೆಣ್ಣು ನಕ್ಕಿದ್ರೆ ಅಪಮಾನ, ಅದೇ ಗಂಡು ನಕ್ಕರೆ ಇವ್ಯಾವೂ ಇಲ್ಲ. ಹೆಣ್ಣಿಗೆ ಯಾಕೆ ಈ ತಾರತಮ್ಯ? ಹೆಣ್ಣಿಗೂ ಒಂದು ಮನಸ್ಸಿರುತ್ತೆ, ಆ ಮನಸ್ಸಿನ ಅಂತರಂಗದ ಮಾತಿರುತ್ತೆ, ಏನನ್ನ ಹೇಳುತ್ತೆ ಅನ್ನುವಂತಹ ವಿಚಾರವಾಗಿ ಶ್ರೀಯುತ ಶಶಿರಾಜ್ ಅರತಲೆ ಅವರು ಬರೆದಿರುವಂತಹ ಗೀತೆ ಹೂನಗೆ ಹಾಲ್ನಗೆ ಎಂಬಂತಹ ಗೀತೆ ಬೇರು ಬೇವರು ಕಲಾಬಳಗದ ವತಿಯಿಂದ ಸರಪಲ್ಲಿ ಚಂದ್ರಶೇಖರದ ನನ್ನ ರಾಗ ಸಂಯೋಜನೆಯಲ್ಲಿ ಕೇಳೋಣ. ಈ ನಾಡಿಗೆ ಈ ಗೀತೆಯನ್ನು ಪರಿಚಯಿಸ್ತಾ ಇದ್ದವರು ಈ ಧಾರೆ ಪ್ರಕಾಶ್ ಅವರ ನೇತೃತ್ವದ ಯೂಟ್ಯೂಬ್ ಚಾನೆಲ್. ಧನ್ಯವಾದಗಳನ್ನು ತಿಳಿಸುತ್ತಾ ಹಾಡನ್ನು ಆಲಿಸೋಣ. ಹೂನಗೆ ಹಾಲ್ನಗೆ ಜೇನಗೆ ಆ ನಗೆ ಈ ನಗೆ ಹಲವು ಬಗೆ, ಹಾಗೆ.
ಹೀಗೆ ಹೇಗೆಗೋ ವರ್ಣಿಸದಿರು ಗೆಳೆಯ, ಹಲವು ಬಗೆಯಲಿ ಹೆಣ್ಣಿನ ನಗೆಯ ನೋಡದಿರು ಗೆಳೆಯ. ಹೂನಗೆ ಹಾಲ್ನಗೆ ಜೇನಗೆ ಆ ನಗೆ ಈ ನಗೆ ಹಲವು ಬಗೆ, ಆ ನಗೆ ಈ ನಗೆ ಹಲವು ಬಗೆ. ಹಾಗೆ ಹೀಗೆ ಹೇಗೆಗೋ ವರ್ಣಿಸದಿರು ಗೆಳೆಯ, ಹಾಗೆ ಹೀಗೆ ಹೇಗೆಗೋ ವರ್ಣಿಸದಿರು ಗೆಳೆಯ. ಹಲವು ಬಗೆಯಲ್ಲಿ ಹೆಣ್ಣಿನ ನಗೆಯ ನೋಡದಿರು ಗೆಳೆಯ, ಹಲವು ಬಗೆಯಲ್ಲಿ ಹೆಣ್ಣಿನ ನಗೆಯ ನೋಡದಿರು ಗೆಳೆಯ. ಹೂನಗೆ ಹಾಲಗೆ ಜೇನಗೆ ಆ ನಗೆ ಈ ನಗೆ ಹಲವು ಬಗೆ, ಆ ನಗೆ ಈ ನಗೆ ಹಲವು ಬಗೆ. ನನ್ನ ನಗೆಯನ್ನು ನೋಡಿ ಪ್ರಶ್ನಿಸಬೇಡ, ನಗೆಯನ್ನು ನೋಡಿ ಹಿಂಸಿಸಬೇಡ. ನಕ್ಕಾಗ ನಗು, ನಗುತ್ತಾ ನಗಿಸು, ನಕ್ಕರೆ ನಗುವುದು ಜಗತ್ತು, ನಾವು ನಕ್ಕರೆ ನಗುವುದು ಜಗತ್ತು. ಹೂ ನಗೆ ಹಾಲಗೆ ಜೇನಗೆ ಆ ನಗೆ ಈ ನಗೆ ಹಲವು ಬಗೆ, ಆ ನಗೆ ಈ ನಗೆ ಹಲವು ಬಗೆ. ಬಣ್ಣ ಬಣ್ಣದ ಮಾತುಗಳಿಂದ ಬಣ್ಣಿಸದಿರು ನನ್ನ, ಹೋಲಿಕೆಯಾಗದ ವಾಕ್ಯಗಳಿಂದ ವರ್ಣಿಸದಿರು ನನ್ನ. ಬಣ್ಣ ಬಣ್ಣದ ಮಾತುಗಳಿಂದ ಬಣ್ಣಿಸದಿರು ನನ್ನ, ಹೋಲಿಕೆಯಾಗದ ವಾಕ್ಯಗಳಿಂದ ವರ್ಣಿಸದಿರು ನನ್ನ. ನನ್ನನ್ನು ನನ್ನ ಹಾಗೆ ಅರ್ಥ ಮಾಡಿಕೋ ಗೆಳೆಯ, ನಿನ್ನನು ನಿನ್ನ ಹಾಗೆ ಅರ್ಥ ಮಾಡಿಸು ಗೆಳೆಯ. ಹೂನಗೆ ಹಾಲಗೆ ಜೇನಗೆ ಆನಗೆ ಈ ನಗೆ ಹಲವು ಬಗೆ, ಆನಗೆ ಈ ನಗೆ ಹಲವು ಬಗೆ. ನನ್ನ ನಗೆಯನ್ನು ನೋಡಿ ಅನುಮಾನಿಸಬೇಡ, ನಗೆಯನ್ನು ನೋಡಿ ಅವಮಾನಿಸಬೇಡ, ನಗೆಯನ್ನು ನೋಡಿ ಅನುಮಾನಿಸಬೇಡ, ನಗೆಯನ್ನು ನೋಡಿ ಅವಮಾನಿಸಬೇಡ, ನಂಬಿಕೆ ಇಟ್ಟು ಬಾ, ಕೈ ಕೈ ಹಿಡಿದು ಸಾಗೋಣ, ಭರವಸೆ ಹೊತ್ತು ಬಾ, ಪ್ರೀತಿ ಹಂಚಿ ಬಾಳೋಣ. ನಂಬಿಕೆ ಇಟ್ಟು ಬಾ, ಕೈ ಕೈ ಹಿಡಿದು ಸಾಗೋಣ, ಭರವಸೆ ಹೊತ್ತು ಬಾ, ಪ್ರೀತಿ ಹಂಚಿ ಬಾಳೋಣ. ಹೂನಗೆ ಹಾಲಗೆ ಜೇನಗೆ ಆನಗೆ ಈ ನಗೆ ಹಲವು ಬಗೆ, ಆನಗೆ ಈ ನಗೆ ಹಲವು ಬಗೆ, ಆನಗೆ ಈ ನಗೆ ಹಲವು ಬಗೆ.